ಲೋಕಸಭಾ ಚುನಾವಣೆಯಲ್ಲಿ ನಡೆದ ಮತಕಳ್ಳತನದ ಹಿನ್ನೆಲೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ರಾಜೀನಾಮೆ ನೀಡಬೇಕು ಎಂದು ಸಿಎಂ ಸಿದ್ದರಾಮಯ್ಯ ಒತ್ತಾಯಿಸಿದ್ದಾರೆ. ಫ್ರೀಡಂ ಪಾರ್ಕ್ನಲ್ಲಿ ನಡೆದ ಬೃಹತ್ ಪ್ರತಿಭಟನೆಯಲ್ಲಿ ಅವರು ಮಾತನಾಡುತ್ತಾ, ಚುನಾವಣಾ ಆಯೋಗ ಪಕ್ಷಪಾತಿಯಾಗಿ ವರ್ತಿಸುತ್ತಿದೆ ಎಂದರು. ಮತದಾನದ ಅಕ್ರಮಗಳ ವಿರುದ್ಧ ರಾಹುಲ್ ಗಾಂಧಿ ನೇತೃತ್ವದ ಚಳವಳಿ ಕರ್ನಾಟಕದಿಂದ ಆರಂಭವಾಗಿದ್ದು, ಇದಕ್ಕೆ ರಾಜ್ಯದ ಜನತೆ ಬೆಂಬಲ ನೀಡಲಿದ್ದಾರೆ ಎಂದು ಹೇಳಿದ್ದಾರೆ. Bureau report, Rashtra Dhwani news Kannada, Deepa, Bengaluru.
ಇದ್ದಾರೆ. ಬಹಳಷ್ಟು ಸ್ಟ್ರಾಟಜಿಕಲ್ ಆಗಿ ಮಾಡ್ತಾರೆ ಇವನ್ನ. ಒಂದೊಂದು ಲೋಕಸಭೆಯಲ್ಲಿ ಸುಮಾರು ಇಪ್ಪತ್ತೆರಡು ಲಕ್ಷ ಮತದಾರರಿರ್ತಾರೆ. ಇಪ್ಪತ್ತೆರಡರಿಂದ ಮೇಲೆ ಇಪ್ಪತ್ತು ಲಕ್ಷ ಮೇಲ್ಪಟ್ಟು ಮತದಾರರಿರ್ತಾರೆ. ಎಲ್ಲಿ ಯಾವ ಕ್ಷೇತ್ರದಲ್ಲಿ ಮಾಡ್ತಾರೆ ಅಂತ ಗೊತ್ತಾಗ್ತದೆ. ಎಲ್ಲಿ ನಮಗೆ ಸಂಶಯ ಬರಬಾರ್ದು ಅಲ್ಲಿ ಜಾಸ್ತಿ ಈ ರೀತಿ ಮಾಡುವಂತ ದಾಖಲೆ ಸಮೇತ ಇಟ್ಟಿದ್ದಾರೆ. ಸೊ ಖಂಡಿತವಾಗ್ಲೂ ಇಡೀ ನಮ್ಮ ಬರೀ ನಮ್ಮ ಕ್ಷೇತ್ರ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಮತಗಳ್ಳತನವನ್ನ ಅವ್ರು ಮಾಡಿದ್ದಾರೆ ಅಂತ ನಮ್ಗೆ ಖಾತ್ರಿ ಇದೆ.
Okay okay thank you.
ಯಾಕೆ ಮಾಡ್ತಾನೆ ಅಂತಂದ್ರೆ ಅವನ ಧ್ವನಿಯನ್ನ ಆ, ಅವನ ಧ್ವನಿ ಪ್ರತಿಬಿಂಬಿಸಬೇಕು, ಅವನ ಹಕ್ಕು. ಮತದಾನ ಅಂದ್ರೆ ಪವಿತ್ರವಾದಂತ ಒಂದು ಮತದಾನ ಅಂತ ನಾವು ಘಂಟಾಘೋಷವಾಗಿ ಎಲ್ಲ ಕಡೆ ಹೇಳ್ತೀವಿ. ಆದ್ರೆ ಅಧಿಕಾರದ ದಾಹಕ್ಕೋಸ್ಕರ ಮತಗಳ್ಳತನವನ್ನ ಮಾಡಿ ಕಳ್ಳದಾರಿಯನ್ನ ಹಿಡ್ಕೊಂಡು ವಾಮ ಮಾರ್ಗದಿಂದ ಈ ರೀತಿ ಚುನಾವಣೆಯನ್ನ ಗೆದ್ಕೊಂಡು ಹೋದ್ರೆ ಪ್ರಜಾಪ್ರಭುತ್ವದ ಆಶಯ ಅಥವಾ ಸಂವಿಧಾನದ ಒಂದು ಆ, ಪೀಠಿಕೆಯನ್ನ ಹಿಡಿದು ನಾವು ಇದನ್ ಮಾಡಿರ್ತೀವಿ, ಓದ್ ತಗೊಂಡಿರ್ತೀವಿ. ಇದು ಎಲ್ಲ ಗಾಳಿಗೆ ತೂರಿ ಇವತ್ತು ಬಿಜೆಪಿಯವರಾಗಿರ್ಲಿ, ಎನ್ ಡಿ ಎ ಸರ್ಕಾರ ಆಗ್ಲಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಮುಂಚೆ ಇಡೀ ದೇಶಾದ್ಯಂತ ಒಂದು ಆಕ್ರೋಶ ಇತ್ತು.
ಬಟ್ ಚುನಾವಣಾ ಆಯೋಗ ಹೇಳ್ತಾ ಇದೆ ಆಕ್ಷೇಪಣೆಯನ್ನ ಸಲ್ಲಿಸೋಕೆ ಅವಕಾಶ ಇದು, ಯಾಕೆ ಸಲ್ಲಿಸಿಲ್ಲ ಆಕ್ಷೇಪಣೆ ಅನ್ನುವಂಥದ್ದು ಒಂದು. ಇನ್ನೊಂದು ಕೋರ್ಟ್ ಕೂಡ ಹೋಗ್ಬೋದಾಗಿತ್ತು.